ಮಹೇಂದ್ರ ಸಿಂಗ್ ಅಭಿಮಾನಿಗಳ ಬಳಗದಿಂದ ಇವತ್ತು ಈ ಹುಟ್ಟುಹಬ್ಬವನ್ನು ರಕ್ತದಾನ ಮಾಡುವುದರ ಮೂಲಕವಾಗಿ ಉಪೇಂದ್ರ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು.
ಈ ಒಂದು ರಕ್ತದಾನ ಅನ್ನೋ ಶಿಬಿರದಲ್ಲಿ ಏನು ಸ್ವಯಂ ನೀವೆಲ್ಲ ಬಂದು ಇವತ್ತು ರಕ್ತದಾನ ಮಾಡ್ತಾ ಇದ್ದೀರಿ, ಇದು ಸಾವಿರಾರು ಜೀವನಗಳಿಗೆ ಒಂದು ಉದ್ಧಾರ ಆಗ್ತಕ್ಕಂಥ ಕಾರ್ಯಕ್ರಮ.
ನಂದು ಜನ್ಮದಿನ, ನನ್ನ ಆತ್ಮೀಯರು, ನನ್ನ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಪ್ರಾಮಾಣಿಕ ಪ್ರೀತಿಸೋರು ಇಲ್ಲಿ ಬಂದು ರಕ್ತದಾನ ಮಾಡಿ ನನಗೆ ಆಶೀರ್ವಾದ ಮಾಡ್ತಾರೆ. ಅದೇ ನನಗೆ ದೊಡ್ಡ ಸಂತೋಷ.
ತ್ರೈಲೋಕ್ಯ ಸಂಪದಾ ಲೇಖ್ಯ ಸಮುಲ್ಲೇಖನ ಬಿತ್ತಹೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇವತ್ತು 59ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಮಹೇಂದ್ರ ಸಿಂಗ್ ಜೈನ್ರವರು ಅದ್ಭುತವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂಥದ್ದು. ಏನಪ್ಪ ಅಂದರೆ, ಆಪರೇಷನ್ ಸಿಂಧೂರ ಅನ್ನುವಂತಹ ವಿಶೇಷವಾಗಿ ಇವತ್ತು ಭಾರತ ದೇಶದ ಮೇಲೆ ಪಾಕಿಸ್ತಾನ ಮಾಡಿದಂತಹ ಒಂದು ಅಟ್ಯಾಕನ್ನು ಪ್ರತೀಕಾರವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅದಕ್ಕೆ ಉತ್ತರ ಕೊಟ್ಟಿರುವುದಕ್ಕೆ ಆಪರೇಷನ್ ಸಿಂಧೂರ ಅನ್ನುವಂತಹ ನಾಮಕರಣ ಮಾಡಿರುವಂಥದ್ದು. ಆ ಒಂದು ವಿಜಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ಗೋಮಾತೆಗೆ ಮೇವನ್ನು ಕೊಡಿಸುವಂಥದ್ದು, ಅನಾಥ ಮಕ್ಕಳಿಗೆ ನೋಟ್ ಪುಸ್ತಕಗಳು ಮತ್ತು ವೃದ್ಧಾಶ್ರಮಗಳಿಗೆ ಹೊದಿಕೆಗಳನ್ನು ಕೊಡಿಸುವಂಥದ್ದು. ಪ್ರತಿ ವರ್ಷವೂ ಸಹ ಅವರು ಗೋಮಾತೆಗೆ ಅವರು ದುಡಿದಿರುವಂತಹ ಹಣದಲ್ಲಿ ಒಂದು 60% ಹಣವನ್ನು ಮುಡುಪಾಗಿಡುವುದರ ಮೂಲಕವಾಗಿ ತನ್ನ ಬದುಕನ್ನು ಸಾರ್ಥಕಗೊಳಿಸಿಕೊಂಡಿರುವಂಥದ್ದು. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಎಂಬ ಗುಪ್ತ ಸೇವೆಯನ್ನು ಮಾಡುವಂತಹ ಮಹೇಂದ್ರ ಸಿಂಗ್ ಜೈನ್ರವರು ಅದ್ಭುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಅಭಿಮಾನಿಗಳ ಬಳಗದಿಂದ ಇವತ್ತು ಈ ಹುಟ್ಟುಹಬ್ಬವನ್ನು ರಕ್ತದಾನ ಮಾಡುವುದರ ಮೂಲಕವಾಗಿ ಉಪೇಂದ್ರ ಅವರು ಅವರ ಬಳಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಇವತ್ತು ಎಲ್ಲ ದಾನಕ್ಕಿಂತ ಸಮಾಧಾನ, ಸಮಾಧಾನಕ್ಕಿಂತ ರಕ್ತದಾನ ಬಹಳ ಮುಖ್ಯ ಅನ್ನುವಂಥದ್ದನ್ನು ತೋರಿಸ್ತಾ ಇರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಮಸ್ತ ಭಕ್ತರಿಗೆ ಮತ್ತೊಮ್ಮೆ ನಮ್ಮ ಮಹೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶರಣು ಶರಣಾರ್ಥಿ.
ಏನು ದಾನ ಮಾಡ್ತೀವೋ ಏನು ಮಾಡ್ತೀವೋ ಎಲ್ಲೋ ಗೊತ್ತಿಲ್ಲ. ಒಂದು ಅನ್ನದಾನ, ಇನ್ನೊಂದು ಮಹಾದಾನ ಅಂತ ಹೇಳಿದ್ರೆ ರಕ್ತದಾನ ಅಂತ ಹೇಳ್ತೀವಿ. ಏನಪ್ಪ, ನೀನು ಒಂದನೇ ರಕ್ತದಾನ ಮಾಡಿದ್ರೆ ಇನ್ನೊಂದು ಜೀವ ಉಳಿಯುತ್ತೆ. ಮನುಷ್ಯ ಏನು ಹೊತ್ಕೊಂಡು ಹೋಗೋದೇನೂ ಇಲ್ಲ. ಏನಪ್ಪ, ಅಂಥದ್ರಲ್ಲಿ ಇವತ್ತು ಏನು ಸರ್ ಇವತ್ತು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಏನು ಸ್ವಯಂ ನೀವೆಲ್ಲ ಬಂದು ಇವತ್ತು ರಕ್ತದಾನ ಮಾಡ್ತಾ ಇದ್ದೀರಿ, ಇದು ಸಾವಿರಾರು ಜೀವನಗಳಿಗೆ ಒಂದು ಉದ್ಧಾರ ಆಗ್ತಕ್ಕಂಥ ಕಾರ್ಯಕ್ರಮ. ಇದಕ್ಕೆ ಇನ್ನೂ ಅತಿ ಹೆಚ್ಚಾಗಿ ಬಂದು ರಕ್ತದಾನ ಮಾಡಿ, ರಕ್ತ ವೃದ್ಧಿ ಆಗುತ್ತೆ, ರಕ್ತ ಏನು ಕಮ್ಮಿ ಆಗಲ್ಲ. ನೀವು ದಾನ ಮಾಡಿದ ತಕ್ಷಣ ರಕ್ತ ಏನು ಖಾಲಿ ಆಗಲ್ಲ ಪಾಪ. ಏನಪ್ಪ, ಖಾಲಿ ಮಾಡಿದ್ರೆ ಒಂದು 48 ಅವರ್ಸಲ್ಲಿ ನಿಂಗೆ ರಕ್ತ ಮತ್ತೆ ವಾಪಸ್ ಆಗುತ್ತೆ, ಅದೇನೇನು ತೊಂದರೆ ಇಲ್ಲ. ಆದರೆ ನೀವು ಮಾಡ್ತಕ್ಕಂಥ ರಕ್ತದಾನ ಎಲ್ಲೋ ಆಕ್ಸಿಡೆಂಟ್ ಆಗಿರೋರ್ಗೋ, ಎಲ್ಲೋ ಯಾರಿಗೋ ಏನೋ ಕಾಯಿಲೆ ಇರೋಂಥವ್ರಿಗೋ, ಏನೋ ಒಬ್ರಿಗೆ ನಿಮ್ಮಿಂದ ನೀವೇ ದೇವರಾಗಿರ್ತೀರಿ. ದೇವರೆಲ್ಲೂ ಇಲ್ಲ, ನಿಮ್ಮಲ್ಲೇ ಇದ್ದಾನೆ. ಎಲ್ಲಿ ರಕ್ತದಾನ ಯಾರು ಮಾಡ್ತೀರಿ ಅವರಲ್ಲಿ ಪರಮಾತ್ಮ ಇರ್ತಾನೆ. ಏನಪ್ಪ, ಇಷ್ಟೇ ವಿಚಾರ. ಹಾಗಾಗಿ ರಕ್ತದಾನ ಶ್ರೇಷ್ಠ ದಾನ. ಏನಪ್ಪ, ಅದು ಜೀವದಾನ ಅಂತ. ಅಷ್ಟು ದಾನಗಳಲ್ಲಿ ಮಹಾದಾನ ಯಾವುದು ಅಂದರೆ ಒಂದು ಅನ್ನ, ಇನ್ನೊಂದು ರಕ್ತ. ಅನ್ನ ಇದ್ರೆ ಮನುಷ್ಯ ಬದುಕ್ತಾನೆ, ರಕ್ತ ಕೊಟ್ಟರೆ ಮನುಷ್ಯನೂ ಬದುಕ್ತಾನೆ. ಎಷ್ಟೇ ವಿಚಾರ. ಏನಪ್ಪ, ಹೊತ್ಕೊಂಡು ಹೋಗೋದೇನೂ ಇಲ್ಲ, ಇರೋವರೆಗೂ ಅಷ್ಟೇನೆ. ವರ್ಷಕ್ಕೊಂದ್ಸರಿ ಒಂದನಿ ರಕ್ತದಾನ ಮಾಡ್ರಿ. ಏನಪ್ಪ, ಮಹಾದಾನ ಇದು. ನಿಮ್ಮ ಜೀವಮಾನದಲ್ಲಿ ಅದ್ಯಾವುದೋ ಒಂದು ಜೀವ ನೀವು ಕೊಟ್ಟಂಥ ರಕ್ತದಲ್ಲಿ ಅಕಸ್ಮಾತ್ ಬರುತ್ತು ಅಂತ ಹೇಳ್ತು ಅಂತಂದರೆ ನಿಂಗೆ ಎಷ್ಟು ಆಶೀರ್ವಾದಪ್ಪ, ನೀನು ಬೇಗ ಇರೋದೇನು ಅಲ್ವೇನಪ್ಪ? ಇಷ್ಟೇ ವಿಚಾರ. ರಕ್ತದಾನ ಜೀವದಾನ ಇದ್ದಂಗೆ, ಅನ್ನದಾನ ಮಹಾದಾನ. ಎಲ್ಲರಿಗೂ ಶ್ರೇಷ್ಠವಾದ ದಾನ ಏನಂತ ಅಂತಂದ್ರಪ್ಪ, ಅನ್ನದಾನ ಒಂದು, ಇನ್ನೊಂದು ರಕ್ತದಾನ ಒಂದು. ಇನ್ನೇನು ಕೊಟ್ಟರು ಮನುಷ್ಯಂಗೆ ಇಷ್ಟ ಇಲ್ಲ. ನೀನು ಕೋಟಿ ದುಡ್ಡು ಪೂರ್ತಿ ಸುರಿದ್ರೂ ಏನು ಸುಖ ಬರಲ್ಲ. ಬಹಳ ಒಂದು ಅದ್ಭುತವಾದಂಥ ಸೇವೆ ಮಾಡ್ತಾ ಇದ್ದಾರೆ ಮಹೇಂದ್ರ ಸರ್ ಒಬ್ಬರು.
ಎಲ್ಲ ತಮ್ಮ ಆಶೀರ್ವಾದದಿಂದ ನಡೀತಾ ಇದೆ.
ನಿಮ್ಮಿಂದ ಸಹಸ್ರಾರು ಗೋರಕ್ಷಣೆ ಆಗ್ತಾ ಇದೆ, ಸಹಸ್ರಾರು ಒಂದು ಗೋಸೇವೆ ಮಾಡ್ತಾ ಇದ್ದೀರಿ. ಒಂದು ಹಸು ಇದ್ದರೆ ಒಂದು ಊರು ಬಾಳುತ್ತಂತೆ. ಏನಮ್ಮ, ಸಗಣಿ ಸಿಗುತ್ತೆ, ಗೋಮೂತ್ರ ಸಿಗುತ್ತೆ, ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ, ತುಪ್ಪ ಸಿಗುತ್ತೆ, ಏನೇನು ಬೇಕು ನಿನಗೆ ಪ್ಯಾಕೇಜು ಒಂದು ಹಸು ಒಳಗಡೆ. ಅಂಥ ಸಹಸ್ರಾರು ಗೋ ಸೇವೆ ಮಾಡ್ತಾ ಇದ್ದೀರಿ ನೀವು.
ಗೋಸೇವೆ ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಭಾರತೀಯ ಮಾಡಬೇಕಾಗಿರೋದು ಕೆಲಸ.
ನಿಮ್ಮಿಂದ ಅದು ತಾಯಿ ಸೇವೆ ಇದ್ದಂಗಪ್ಪ. ತಾಯಿಗೇನೋ ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ತಾಯಿಗೆ ಇಟ್ಟಾಗ್ಲ ನಾಯಿಗೆ ಇಟ್ಟಾಗಬೇಕಂತೆ. ಏನಪ್ಪ, ಊರು ಜನ ಸೇವೆ ಮಾಡಲ್ಲ ಅಂದ್ರೆ ಗೋ ಸೇವೆ ಮಾಡಬೇಕಂತೆ. ನಿಮ್ಮಿಂದ ಸಹಸ್ರಾರು ಗೋ ಸೇವೆ ಆಗ್ತಾ ಇದೆ ಮಹೇಂದ್ರ ಸರ್. ನಿಮ್ಮಿಂದ ಬಹಳ ಅದ್ಭುತವಾದಂಥ ಒಂದು ಸೇವೆ ಆಗ್ತಾ ಇದೆ.
ತಮ್ಮ ಎಲ್ಲರ ಆಶೀರ್ವಾದ,
ಮತ್ತು ಸಹಸ್ರಾರು ಜೀವ ಉಳಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಭಗವಂತ ನಿಮಗೆ ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಪರಮಾತ್ಮ ನಿಮ್ಮನ್ನು ಅದೇ ರೀತಿಯಾಗಿ ಇನ್ನೂ ಸಹಸ್ರ ನಮ್ಮ ಸನಾತನಗಳಿಗೆ ನಿಮ್ಮಿಂದ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಉತ್ತೇಜನ ಸಿಗಲಿ ಅಂತ ಕೇಳ್ಕೊಳ್ತೀನಿ.
ತಮ್ಮ ಆಶೀರ್ವಾದ
ಒಳ್ಳೆದಾಗಲಿ.
ಯಾರ ಜೀವನದಲ್ಲಿ ಗಂಗೆಯಂತೆ ಪವಿತ್ರತೆ, ನರ್ಮದೆ ನಿರ್ಮಲತೆ, ಸರಸ್ವತಿ ಎಂಬ ವಿವೇಕದ ಪವಿತ್ರ ಸಂಗಮವಾಗಿದೆ. ತನ್ನ ವ್ಯಕ್ತಿತ್ವದಿಂದ ಇಷ್ಟು ಮಹಾನ್ ಎಂದರೆ ನಮ್ಮ ಎಲ್ಲರಿಗೆ ಆದರಣೀಯ ವಂದನೀಯ ಪೂಜ್ಯನೀಯವಾಗಿದ್ದಾರೆ. ಮಹಾತ್ಮರಿಗೆ ನನ್ನ ಭಕ್ತಿಪೂರ್ವ ನಮಸ್ಕಾರ.
Hindu ಧರ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಹಿಂದುತ್ವ ಅನ್ನೋದು ಜಾತಿ ಮತ್ತು ಸಂಪ್ರದಾಯ ಅಲ್ಲ, ಮೈತ್ರಿ, ಸದ್ಭಾವನೆ, ರಾಷ್ಟ್ರ ಪ್ರೇಮದ ಸಂಕೇತ. ನಾನು ಅಲ್ಪಸಂಖ್ಯಾತ ಜೈನಾದರೂ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅನಿಸುತ್ತದೆ. ಹಿಂದೂ ಭೂಮಿ ಕಾ ಕಣ್ ಕಣ್ ಹೋ और शक्ति का अवतार उठे, जल से थल से अंबर से फिर हिंदू का जय जयकार उठे. ಜೂನ್ 22 ನಂದು ಜನ್ಮದಿನ. ನನ್ನ ಆತ್ಮೀಯರು, ನನ್ನ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಪ್ರಾಮಾಣಿಕ ಪ್ರೀತಿಸೋರು ಇಲ್ಲಿ ಬಂದು ರಕ್ತದಾನ ಮಾಡಿ ನನಗೆ ಆಶೀರ್ವಾದ ಮಾಡ್ತಾರೆ. ಅದೇ ನನಗೆ ದೊಡ್ಡ ಸಂತೋಷ. ಆದರೆ ಇವತ್ತು ಇದು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲ, ಇದು ಆಪರೇಷನ್ ಸಿಂಧೂರ್ ವಿಜಯೋತ್ಸವ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರ್ ಇರ್ತಾರೆ. ಪಹಲ್ಗಾಮ್ आतंकवादी हमले की जवाबी कार्रवाई, ऑपरेशन सिंदूर की सफलता ने प्रत्येक भारतीय को गौरवान्वित किया है. ವೀರ್ ಸೈನಿಕರ ಶೌರ್ಯ ಮತ್ತು ಪರಾಕ್ರಮ್ಗೆ ನನ್ನ ನಮನ. ಈ ರಕ್ತದಾನ ಶಿಬಿರ ವೀರ್ ಸೈನಿಕರಿಗೆ ಅರ್ಪಣೆ. ರಕ್ತದಾನ ಮಹಾದಾನ, ರಕ್ತದಾನ ಜೀವದಾನ, ರಕ್ತದಾನ ಶ್ರೇಷ್ಠದಾನ. ಈ ದೇಹದಲ್ಲಿ ರಕ್ತದ ಒಂದು ಒಂದು ಹನಿ ಓಡಾಡ್ತಾ ಇದ್ರೆ ಮನುಷ್ಯ ಜೀವಂತವಾಗಿರೋದು. ನಾವೆಲ್ಲರೂ ಒಂದಾಗಿ ರಕ್ತದಾನ ಮಾಡ್ತಾ ಇದ್ರೆ ಮನುಷ್ಯ ಜಾತಿ ಸುಖವಾಗಿರೋಕ್ಕೆ ಸಾಧ್ಯ. ರಕ್ತದಾನ ಮಾಡಿ ಜೀವ ಉಳಿಸಿ, ಎಲ್ಲರಿಗೆ ಶುಭವಾಗಲಿ. ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ, ಸ್ವಾಮೀಜಿ ಕಿ. ಧನ್ಯವಾದ.
हमारे महेंद्र जी को बहुत बहुत शुभकामनाएं। हम कामना करते हैं कि भाई साहब ऐसे गौ सेवा, समाज सेवा के कार्य करते रहें और हम उनके बारे में जीवन पर्यंत छापते रहें और बहुत बहुत आगे बढ़े। भाई साहब बहुत उन्नति करें, पूरा परिवार उनका बहुत सुखी रहे, खुश रहे। भैया भाई साहब निरोगी रहें, ये हमारी शुभकामना है। दूसरों को दवाई दें मगर उनको दवाई की ज़रूरत ना पड़े, हमारी ये शुभकामना है। बहुत बहुत शुभकामना।
ಸರ್ ನಮಸ್ಕಾರ, ನಾನು ಡಾಕ್ಟರ್ ಶಿವಮೂರ್ತಿ ಅಂತೇಳಿ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಮೈಕ್ರೋಬಯಾಲಜಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀವಿ. ಮಾರುತಿ ಮೆಡಿಕಲ್ಸ್ ಅಂತಂದರೆ ಇಡೀ ಬೆಂಗಳೂರಲ್ಲೇ ಒಂದು ಪ್ರತಿಷ್ಠವಾದಂತಹ ಮೆಡಿಕಲ್ ಸ್ಟೋರು. ಎಲ್ಲಿ ನಮ್ಮಲ್ಲಿ ನಾವು ಸುಮಾರು ಮೆಡಿಕಲ್ ಸ್ಟೋರ್ಗಳು ಇದ್ದಾವೆ ಬೇರೆವು, ಬಟ್ ನಾವು ಯಾವುದೇ ರೀತಿಯಂತಹ ಮೆಡಿಷನ್ಸು ಇಲ್ಲ ಎಂದಂದ್ರೂ ಸಹ ಇಲ್ಲಿ ಸಿಕ್ಕುತ್ತೆ. ನಮ್ಮ ಬೆಂಗಳೂರಲ್ಲ ಅನ್ನೋದಕ್ಕಿಂತ ಜೊತೆ ನಮ್ಮ ಕರ್ನಾಟಕದಲ್ಲೇ ಒಂದಂಥ ಮುಖ್ಯವಾದಂಥ ಮೆಡಿಕಲ್ ಸ್ಟೋರು. ಇಂಥ ಮಾಲೀಕರಾದಂಥ ನಮ್ಮ ಸರು ನಮಗೆ ಯಾವುದೇ ರೀತಿಯಂಥ ಕಾರ್ಯಕ್ರಮ ಆದ್ರೂ ಸಹ ನಮಗೆ ಬೆನ್ನೆಲುಬಾಗಿರ್ತಾರೆ. ಆಮೇಲೆ ಎಲ್ಲೇ ಒಂದು ಸಂಸ್ಥೆ ಅಂದ್ರೂ ಸಹ ಇದಾಗಿರ್ತಾರೆ. ಮತ್ತು ಇವತ್ತು ನೋಡಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಆಮೇಲೆ ಇವರು ಬರ್ತಡೇನ ಬೃಹತ್ ರಕ್ತದಾನ ಶಿಬಿರನ ಏರ್ಪಡಿಸಿದ್ದಾರೆ. ಭಾಳಷ್ಟು ಸಂತೋಷ ಆಗುತ್ತೆ. ಇವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನಷ್ಟು ಸೇವೆ ಮಾಡೋಂತಹ ಒಂದು ಅವಕಾಶ ಕೊಡಲಿ ಅಂತಕ್ಕಂಥದ್ದು ಈ ಮೂಲಕ ಕೇಳ್ಕೊತೀನಿ. ಆಮೇಲೆ ನಮ್ಮ ಚಂದ್ರಕಾಂತ್ ಸರ್ ಅಷ್ಟೇನೆ, ಅವರ ನೇತೃತ್ವದಲ್ಲೇ ಇವತ್ತು ರಕ್ತದಾನ ಶಿಬಿರ ನಡೀತಿದೆ. ಭಾಳಷ್ಟು ಸಂತೋಷ. ದೇವರು ಇವರಿಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯನ ಕೊಡಲಿ. ತುಂಬ ಧನ್ಯವಾದಗಳು.
ಸರ್, ಒಂದು MLC ಸಿಗಬೇಕು ಅಂತ ಕೆಲವು ಎಲ್ಲ ಸ್ನೇಹಿತರು ಬೇಡಿಕೆ ಇಟ್ಟಿದ್ದಾರೆ ಸರ್.
ಏನು ಸರ್?
MLC ಸ್ಥಾನ.
ಹೌದಾ? ಖಂಡಿತವಾಗ್ಲು. ಅಲ್ಲಲ್ಲ ಅಲ್ಲಲ್ಲ, ಖಂಡಿತವಾಗ್ಲು ಒಳ್ಳೇದು ಹೇಳಿದ್ರಿ. ಯಾಕಂದರೆ ಇವಾಗ ನೋಡಿ, ರಾಜಕೀಯ ಅಂದರೆ ಸಾಕು, ಬರೇ ಅಂತಾರೆ ಇಂಥರೇ ಆಗಿಬಿಟ್ಟಿದ್ದಾರೆ. ಸೇವೆ ಸಲ್ಲಿಸ್ತಕ್ಕಂಥವ್ರು ತುಂಬ ಕಡಿಮೆ ಆಗಿದ್ದಾರೆ. ಬಟ್ ಇವರು ಖಂಡಿತವಾಗ್ಲು ಬರಬೇಕು, ರಾಜಕೀಯಕ್ಕೆ ಬರಬೇಕು. ರಾಜಕೀಯಕ್ಕೆ ಅಂದರೆ ಡೈರೆಕ್ಟಾಗಿ ಬರೋದಲ್ಲ, ಏನಿಲ್ಲ, ಇಂಡೈರೆಕ್ಟಾಗಿ ಆದ್ರೂ ಸಹ ನಾವು ಬಂದು ಜನಗಳಿಗೆ ಸೇವೆ ಸಲ್ಲಿಸಲಿ ಅಂತಕ್ಕಂಥದ್ದು ಎಲ್ಲರ ಮನದಾಸೆ ಆಗಿದೆ, ನಮ್ಮದು ಆಗಿದೆ. ದೇವರು ಆದಷ್ಟು ಬೇಗ ಈಡೇರಿಸಲಿ ಖಂಡಿತ ಸರ್.